ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ಹೋಗ್ತಾ ಇದ್ದೀವಿ ನ್ಯೂ ಇಯರ್ ಟ್ರಿಪ್ಪು. ಅದರಿಂದ ಕುಮಾರ ಪರ್ವತ ಹತ್ತೋಣ ಅಂತ ಹೋಗ್ತಾ ಇದ್ದೀವಿ ಗುರು. ಅದಕ್ಕೆ ಪೆಟ್ರೋಲ್ಗೂ ಕಾಸಿಲ್ಲ ಗುರು. ನಮ್ಮಪ್ಪ ಜಮೀನೆಲ್ಲ ಇದೆ, ಹೋಗಿ ನಮ್ಮ ಅಪ್ಪನ ಹತ್ರ ಒಂದು 500 ಸಾವಿರನ ಇಸ್ಕೊಂಡು ಹೋಗೋದ. ಎಲ್ಲಿ ಇಲ್ವಲ್ಲ? ಓ, ಇಲ್ಲೇ ಆಯ್ತಾ ನಮ್ಮಪ್ಪ ಕೇಳೋದ. ಹೋಯ್ತಾವೆ.
ಹ್ಞೂ, ಹೋಗಿ ಹಂಗೆ ಹೋದ್ರು ಹೋಗು.
ಹಾಂ, ಹಂಗೆ ಹೋದ್ರಾಯ್ತು. ಒಂದು 10 ರೂಪಾಯಿ 20 ರೂಪಾಯಿ ಕೊಡು ಮತ್ತೆ ಖರ್ಚಿಗೆ.
ಹಾಂ ಹಾಂ ಹಾಂ, ಎಂಥ ಆಟ ಆಡ್ತಾನೆ ನೋಡಿ ಅವ. ಅಲ್ಲ, ಎಂಥ ಆಟ ಆಡ್ತಾನೆ, 10 ರೂಪಾಯಿ 20 ರೂಪಾಯಿ ಕೊಡು ಅಂತ ಕೇಳಿದ್ರು ನಂಗೆ 1 ರೂಪಾಯಿ ಕೊಡೋರಿದ. ಕೇಳ್ತಾರೆ, ಕೇಳೋರೇನ ಕೇಳೋರೇನ ಕೇಳ್ತಾರೆ. 100 ರೂಪಾಯಿ ಬೇಕು ಬ್ಯಾಟಕ.
ಆಯ್ತು ಬಿಡಿ, 200 ರೂಪಾಯಿ.
ಮಿಷಿನ್ ಬಂದ
ಹ್ಞೂ
ಬ್ಯಾಟಕ್ಕೆ ಬೇಕು.
ಸರಿ ಆಯ್ತು. ಮಿಷಿನ್ ಬಂದಿದ್ದಾ?
ಬಂದ ಅಲ್ಲಿ ನೋಡ್ತೀನಿ ನೋಡಿ.
ಹ್ಞೂ, ಅಲ್ಲಿ ಕುಯ್ತದಲ್ಲ. ತಿಂಡಿ ಇಲ್ಲೇ ಮಾಡ್ದ?
ಎಲ್ಲ ತಿಂಡಿ ಹೋಯ್ತು ಹೋಗು, ಊರಿಗೆ ಹೋಗ್ತೀನಿ.
ಸರಿ. ಕೊನೆಗೂ ನಮ್ಮಪ್ಪ 200 ರೂಪಾಯಿ ಕೊಡ್ತ ಗುರು, ಖುಷಿ. ನಮ್ಮಪ್ಪ 10 ರೂಪಾಯಿ ಕೊಟ್ಟರು ಖುಷಿನೇ. ನಮ್ಮ ತಂದೆ ತಾಯಿಗಳು ಒಂದು 10 ರೂಪಾಯಿ ಕೊಟ್ಟರು ನಮಗೂ ಯಾವಾಗಲೂ ಖುಷಿ ಇರುತ್ತೆ ಗುರು. 500 ಸಾವಿರನೇ ಕೊಡ್ಬೇಕಂತೇನಿಲ್ಲ. ಅವ್ರಿಗೂ ಒಂದು ನನ್ನ ಮಗನಿಗೆ ನಾನೇ ದುಡ್ಡು ಕೊಟ್ಟು ಕಳಿಸ್ತೇನೆ ಅನ್ನೋದೊಂದು ಖುಷಿ, ನಮಗೂ ನಮ್ಮಪ್ಪ ಕೊಡ್ತಲ್ಲ ಅನ್ನೋದೊಂದು ಖುಷಿ. ತಿಂಡಿ ಮಾಡಿಲ್ಲ ಯಾರೂ, ನಾನು ಮಾಡ್ಕೊ ಬಂದೆ ಮನೇಲಿ. ಇನ್ನು ಇವ್ರು 3 ಜನ ಮಾಡಿಲ್ಲ. ಇನ್ನು ತಿಂಡಿ ಮಾಡ್ಕೊಂಡು ಹೋಗಿ ಟೌನ್ಗೆ ಹೋಗಿ ತಿಂಡಿ ಮಾಡ್ಕೊಂಡು ಬಿಟ್ಟರೆ ಗಾಡಿನ ಇನ್ನು ಎಲ್ಲಿ ಹೋಗಿ ನಿಲ್ಲುತ್ತ ನೋಡೋದ. ಪ್ಲ್ಯಾನ್ ಇದ್ದಿದ್ದೆ ಸ್ನೇಹಿತರೆ, ಬೆಳಗ್ಗೆ 7 ಗಂಟೆಗೆ ಹೋಗೋದ ಅಂತ. ಯಾರು ಗುರು ನಮಗೆಲ್ಲ ಎಲ್ಲಿ ಮಲ್ಕೊಂಡ್ರೆ ಬೆಳಗ್ಗೆನೆ ಚಳಿ ಹಿಡಿತಾ ಇರುತ್ತೆ, ಎದ್ದೇಳೋಕ್ಕೂ ಮನ್ಸು ಬರಲ್ಲ ಗುರು. ಅದರಿಂದ ಲೇಟ್ ಆಗೋಯ್ತು. ಇವಾಗ ನೋಡಿ ಇಲ್ಲೇ 9 ಗಂಟೆ ಆಗೈತೆ ಈಗ.
ಇದದಲ್ಲ ಗಡೇಕಲ್ಲು, ಅದು ಒಂದೇ ಟ್ರಿಪ್ಗೆ ಆಗಲ್ಲ, ಒಂದೇ ದಿನಕ್ಕೆ ಆಗಲ್ಲ ಅದು ಹತ್ತಿಳಿಯಕ.
ನೋಡೋದ ಹಲೋ ಹೋಗಿ ವಿಚಾರಿಸ್ತದ.
ಅಲ್ಲ ವಿಚಾರಿಸಯ್ಯ, ಅದಯ್ಯ ಹೆಂಗೆ ಮಾಡ್ರು ಅಷ್ಟೇ ಸ್ಟೇ ಆಗ್ಬೇಕು.
ಸ್ಟೇ ಆಗೇ ಬರೋದಾ?
ಸ್ಟೇ ಆಗಿ ಟೆಂಟ್ಗೆ 350 ಕೊಡ್ಬೇಕು, ಎಂಟ್ರಿ ಫೀಸ್ 350.
ಎಲ್ಲ ದುಡ್ಡು ದುಡ್ಡು.
1000 ರೂಪಾಯಿ ಇಲ್ಲ, ಒಂದೇ ಹತ್ತಿ ಇಳಿಬೇಕು, ಆ ಥರ ಟ್ರಿಪ್ ಆಗ್ಬೇಕು.
ಹಾಂ ಹಾಂ,
ಒಂದ್ ದಿನಕ್ಕೆ ಹತ್ತಿ ಇಳಿಯೋಕ್ಕಾಗಲ್ಲ, 30 ಕಿಲೋಮೀಟ್ರ್ ಹತ್ತಿ ಇಳಿದೆ ಒಂದ್ ದಿನಕ್ಕೆ
ಕುಮಾರ ಪರ್ವತ ಕ್ಯಾನ್ಸಲ? ಅಷ್ಟು ದೂರ ಹೋಗ್ತಾ ಇದ್ದೀವಿ, ಕಾಸಿಲ್ಲ.
ಕ್ಯಾನ್ಸಲು. ಅಲ್ಲ, ಅದ್ರ ಧರ್ಮಸ್ಥಳ ಪಕ್ಕ ಅದಲ್ಲ ಗಡೇಕಲ್ಲು, ಅದು ಟ್ರೆಕ್ಕಿಂಗ್ ಪ್ಲೇಸೇ.
ಹ್ಞೂ
ಅದು ಬೇಕಾದ್ರೆ ಒಂದ್ ದಿನಕ್ಕೆ ಹತ್ತಿ ಇಳಿಬೋದಂತ, ಅದು ದೂರ ಏನು ಅದು.
ಹ್ಞೂ, ಹೋಗೋದ ಆಯ್ತು. ಫಸ್ಟು ಹೊರಡೋದ ಎತ್ತಾಗಾದ್ರೂ ಹೋಗತ್ತಾಗ, ಯಾವ್ದು ಹತ್ತಾಗುತ್ತೆ ಹತ್ತದ. ಕುಮಾರ ಪರ್ವತ ಹೋಗ್ಬೇಕು ಅನ್ಕೊಂಡ್ವಿ ಸ್ನೇಹಿತರೆ, ಎಲ್ಲರ ಹತ್ರ ಬಜೆಟ್ ಪ್ರಾಬ್ಲಮ್. ಅಲ್ಲೆಲ್ಲ ಟ್ರೆಕ್ಕಿಂಗ್ ಮತ್ತು ಎಕ್ಸ್ಟ್ರಾ ಬೇಕಾಗುತ್ತೆ ಇನ್ನೂ 1,000. ಅಷ್ಟಕ್ಕೆಲ್ಲ ದುಡ್ಡಿಲ್ಲ ಗುರು. ಇಲ್ಲಿಂದ ಹೋಗಕ್ಕೆ ಪೆಟ್ರೋಲ್ ಹಾಕ್ಸೋಕ್ಕೆ ಅವ್ರಿವ್ರ ಹತ್ರ ಸಾಲ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಇನ್ನೂ ಎಕ್ಸ್ಟ್ರಾ ಅಮೌಂಟ್ ನಮ್ಮ ಹತ್ರ ಇಲ್ಲ ಸದ್ಯಕ್ಕೆ. ಎಲ್ಲೇ ಹೋಗೋದ, ಎಲ್ಲಿವರೆಗೆ ಆಗುತ್ತೆ ಅಲ್ಲಿವರೆಗೆ ವಾಪಸ್ ಹೋಗಿ ರಿಟರ್ನ್ ಬರೋದ ಗುರು. ಗಾಡೀಲಿ ಪೆಟ್ರೋಲ್ ಒಂದಿದ್ರೆ ಸಾಕು, ಇನ್ನೇನಿಲ್ಲ.
ಯಾವನ್ಲೇ ನಿಮ್ಗಲ್ಲಿ ಬುದ್ಧಿ ಇಲ್ಲ ಅನ್ನಕದ.
ಮನು ಒಬ್ಬ ಮಿಸ್ಸಿಂಗು,
ಬಂದಿರ ನೀವು ಬಂದಿರ ಇನ್ನೊಬ್ಬ ಹಾಕೋ
ನೀನು ಬಂದಿರ ಆಯ್ತಾಯ್ತು.
ನೀನು ಬಂದಿರ ಸರ್ ಹೋಗೋದು.
ಬಾಯ್. ಫಸ್ಟು ಬಂಕ್ ಹೊಡೆದು ಸ್ನೇಹಿತರೆ ಫುಲ್ ಟ್ಯಾಂಕ್ ಪೆಟ್ರೋಲ್ ಹಾಕ್ಸ್ಕೊಂಡ್ವಿ. ಅದಾದಮೇಲೆ ಅವ್ನಿಗೆ ಏರಿಲ್ಲ ಅಂತ ಹೇಳ್ದ, ಮತ್ತೆ ಬೇರೆ ಕಡೆ ಹೋಗಿ ಏರಿಡ್ಸ್ಕೊಂಡ್ವಿ. ಅದಾದಮೇಲೆ ಚೈನ್ ಸ್ಪ್ರೇ ಮಾಡಬೇಕಿತ್ತು. ಚೈನ್ ಸ್ಪ್ರೇ ಸವಾಸನೆ ಸಾಕಂತೇಳಿ ಆಯಿಲ್ ಹಾಕ್ಸ್ಕೊಂಡೆ ಗುರು. ಮತ್ತೆ ನಮ್ಮ ಜರ್ನಿ ಸ್ಟಾರ್ಟ್ ಆಯಿತು. ಹೋಗ್ತಾ ಹೋಗ್ತಾ ನಮ್ಮ ಪ್ಲ್ಯಾನ್ ಚೇಂಜ್ ಆಯಿತು ಫ್ರೆಂಡ್ಸ್. ಮೊದಲು ಕುಮಾರಪರ್ವತ ಇದ್ದದ್ದು ಕ್ಯಾನ್ಸಲ್ ಆಗಿ ಮತ್ತೆ ಕುಕ್ಕೆ ಸುಬ್ರಹ್ಮಣ್ಯ ಹೋಗಿ ನಂತರ ಧರ್ಮಸ್ಥಳ ಹೋಗೋಣ ಅಂತ ಪ್ಲ್ಯಾನ್ ಆಯಿತು. ಆದರೆ ತುಂಬ ಜನ ಹೇಳ್ತಾ ಇದ್ರು ಗುರು, ಮೊದಲು ಧರ್ಮಸ್ಥಳ ಹೋಗಿ ಆಮೇಲೆ ಕುಕ್ಕೆ ಸುಬ್ರಹ್ಮಣ್ಯ ಬರಬೇಕು ಅಂತ. ಆದರೆ ನಮಗೆ ಕುಕ್ಕೆ ಸುಬ್ರಹ್ಮಣ್ಯ ಹೋಗೋವರೆಗೆ ಟೈಮ್ 10 ಗಂಟೆ ಆಯಿತು ನೈಟು. ಯಾಕಂದರೆ ಹೋಗ್ತಾ ತುಂಬ ಪ್ಲೇಸ್ಗಳೆಲ್ಲ ಇತ್ತು, ಅದೆಲ್ಲ ನೋಡಿಕೊಂಡು ಅದೆಲ್ಲ ವೀಡಿಯೋ ಮಾಡ್ಕೊಂಡು ಹೋಗೋವರೆಗೆ ನನ್ನ ಬ್ಯಾಟ್ರಿನೂ, ನನ್ನ ಗೋಪ್ರೋದು ಬ್ಯಾಟ್ರಿನೂ ಖಾಲಿ ಆಯಿತು. ಮತ್ತು ಟೈಮು 10 ಗಂಟೆ ಆಯಿತು. ದೇವಸ್ಥಾನ ಹತ್ರ ಹೋಗ್ತಿದ್ದಂಗೆ ರೂಮ್ ಬೇಕಾ ಅಂತ ಕೇಳ್ಕೊಂಡು ಒಂದಿಬ್ಬರು ಮೂರು ಜನ ನಿಂತಿದ್ದರು. ಸರಿ ಆಯಿತು, ಫಸ್ಟು ರೂಮ್ ಮಾಡೋದ ಅಂತ ಹೇಳಿ ರೂಮ್ ಹುಡ್ಕೊಂಡು ಹೊರಟ್ವಿ ಗುರು. ಕೊನೆಗೂ 800 ರೂಪಾಯಿಗೆ ರೂಮ್ ಓಕೆ ಆಯಿತು. ಸರಿ, ಅಲ್ಲಿಂದ ಬಂದು ಟಯರ್ಡ್ ಆಗಿಬಿಟ್ಟಿದ್ವಿ. ಬೆಳಗ್ಗೆ ಬೇಗ ಎದ್ದು ದರ್ಶನ ಮಾಡೋಣ ಅಂತ ಹೇಳಿ ಎಲ್ಲ ರೂಮಲ್ಲೇ ಸೆಟ್ಲಾದ್ವಿ. ಕೊನೆಗೂ ಅಲಾರಾಮ್ 7 ಗಂಟೆಗೆ ಬಡ್ಕೋತು. ಅವಾಗ ಎದ್ದು ಎಲ್ಲರೂ ಸ್ನಾನ ಮಾಡಿಕೊಂಡು ರೆಡಿಯಾಗಿ ದರ್ಶನಕ್ಕೆ ಹೊರಟ್ವಿ. ಹಲೋ ಫ್ರೆಂಡ್ಸ್, ಇಲ್ಲ ಹಲೋ ಫ್ರೆಂಡ್ಸ್, ಇವಾಗ ನಾವು ಹೋಗ್ತಾ ಇದ್ದೀವಿ ಕುಕ್ಕೆ ಸುಬ್ರಹ್ಮಣ್ಯ. ರೂಮೆಲ್ಲ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಪಂಚೆ ಎಲ್ಲ ಹಾಕೊಂಡಿದ್ವಿ ಗುರು, ಪಂಚೆ ಟವಲ್ ಎಲ್ಲ. ವೈಟ್ ಶರ್ಟ್ ಒಂದು ಮಿಸ್ಸಿಂಗ್ ಅಷ್ಟೇ. ಚೆನ್ನಾಗೈತೆ ಹಾಗೆ ಪಂಚೆ. ವೈಟ್ ಶರ್ಟ್ ಒಂದು ಇದ್ದಿದ್ರೆ ಇನ್ನ ಪರ್ಫೆಕ್ಟ್ ಆಗಿ ಆಗಿರೋದು. ಮನೇಲಿಟ್ಟು ಬರೋ ಹತ್ರದಲ್ಲಿ ಸರಿಯಾದ ಬರೋದು ಮರ್ತ್ಬಿಟ್ಟೆ ಅಷ್ಟೇ. ಮತ್ತೆ ಇಲ್ಲಿ ಕುಕ್ಕೆ ಸುಬ್ರಹ್ಮಣ್ಯ ಮುಗಿಸ್ಕೊಂಡು ಧರ್ಮಸ್ಥಳ ಹೋಗ್ತೀವಿ. ತುಂಬಾ ಜನ ಹೇಳ್ತಾರೆ ಧರ್ಮಸ್ಥಳ ಮುಗಿಸ್ಕೊಂಡು ಕುಕ್ಕೆ ಬರ್ಬೇಕಂತ. ಆದ್ರೆ ನಾವು ದೇವ್ರು ಅಂದ್ಮೇಲೆ ಎಲ್ಲ ಒಂದೇ ಅಲ್ವಾ ಸ್ನೇಹಿತರೆ. ದೇವರು ಅವೆಲ್ಲ ಬೇಜಾರು ಮಾಡ್ಕೊಳ್ಳಲ್ಲ. ನಾವು ಫಸ್ಟು ಕುಕ್ಕೆಗೆ ಬಂದ್ವಿ, ಇಲ್ಲಿಂದ ಮುಗಿಸ್ಕೊಂಡು ಧರ್ಮಸ್ಥಳ ಹೋಗ್ತೀವಿ. ಅಲ್ಲಿಂದ ನಾವು ಗಡೆಗಲ್ಲು ಅನ್ನೋ ಒಂದು ಟ್ರೆಕ್ಕಿಂಗ್ ಪ್ಲೇಸ್ಗೆ ಹೋಗ್ತಾ ಇದ್ದೀವಿ. ಓಕೆ ಫ್ರೆಂಡ್ಸ್, ಬನ್ನಿ ಎಲ್ಲ ದೇವಸ್ಥಾನ ನೋಡೋದ.
ಅಲ್ಲೇ ಫ್ರಂಟೇ ಹಾಕ್ಬೋದಾಯ್ತಲ್ಲ. ಹಾಂ, ಹಿಂದ್ಗಡೆ ಬರೋ ಫ್ರಂಟ್ ಬಂದ ಹಿಂದೆ ಐತೆ.
ಫ್ರಂಟ್ ಹಾಕಂಗಿಲ್ಲ ಬೈಕ್ ಹಾಕೋರಲ್ಲ ಬೈಕ್.
ಬಸ್ಸುಗಳು.